ಸಿದ್ದರಾಮಯ್ಯವ್ರ ಬಗ್ಗೆ ನನಗೆ ಗೊತ್ತಿರೋದಿಂದ ಮಾತಾಡ್ತೀನಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಕುಟುಂಬ ನೋಡಿದವ್ರಲ್ಲ ಮಗನೂ ನೋಡಿದವ್ರಲ್ಲ ಹೆಳತಿನೂ ನೋಡಿದವ್ರಲ್ಲ ನಮ್ಗೆ ಗೊತ್ತಿದೆ ಚೆನ್ನಾಗಿ ಈಗ ಮೇಲೆ ಏನೋ ಪ್ರೀತಿ ಏನೋ ಗೊತ್ತಿಲ್ಲ ನನಗೆ ಅವರು ಯಾರಾದ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ವೀರೇಂದ್ರ ಪಾಟೀಲ್ ಇರಲಿ ಕೆಂಗಲ್ ಹನುಮಂತಯ್ಯನಿರಲಿ ಇರಲಿ ದೇವೇಗೌಡ ಇರಲಿ ಯಾರೇ ಎಸ್ ಎಂ ಕವ್ ಇರಲಿ ಒಳ್ಳೆ ಕೆಲಸಗಳನ್ನ ಏನು ಮಾಡಿ ಮಾಡಿಬಿಟ್ಟೋಗಿದ್ದಾರೆ ಸ್ಮರಣೆ ಮಾಡ್ತಾ ಇಲ್ಲ ಎಲ್ಲ ಗಾಜಿನ ಮೇಲೆ ಕೂತಿದ್ದಾರೆ ಐ ಆರ್ ಬಿತ್ತು ಅಂದರೆ ಯಾರೂ ಇರುವಂಗೆ ಇಲ್ಲ ಬಿ ಜೆ ಪಿ ಅಶೋಕ್ ಅವರು ಇರುವಂಗಿಲ್ಲ ಜನತಾದಳ ಇರುವಂಗಿಲ್ಲ ಕಾಂಗ್ರೆಸ್ ಇರುವಂಗಿಲ್ಲ ಐ ಆರ್ ಬಿದ್ದ ರಾಜೀನಾಮೆ ಕೊಡಬೇಕು ಅಂದರೆ ಸಿದ್ದರಾಮಯ್ಯವ್ರ ಅನಿರೀಕ್ಷಿತ ಘಟನೆ ಆಕಸ್ಮಿಕ ಘಟನೆ ಇದನ್ನ ಇದನ್ನ ರಾಜ್ಯಪಾಲರು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರು ಜಸ್ಟಿಸ್ ಹೇಳಿದ್ರು ರಾಜ್ಯಪಾಲರು ಹೇಳಿದ್ರೆ ಸರಿಯಾಗಿದೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಇವ್ ಜೈಲಿಗೆ ಅಂತ ಹೇಳಿದ್ಯಾ ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಇಲ್ಲ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು ಇಲ್ಲ ರಾಜ್ಯಪಾಲರು ಹೇಳಿದಾರಾ ಇಲ್ಲ ಜೈಲಿಗೆ ಹಾಕಿ ಅಂತ ಹೇಳಿದಾರೆ ಬೇರೆ ಕೆಲಸಗಳು ಮಾಡಲಿಕ್ಕೆ ಅಭಿವೃದ್ಧಿ ಕೆಲಸಗಳು ಈ ರಾಷ್ಟ್ರ ಕೇಂದ್ರ ರಾಜ್ಯದವ್ರಿಗೆ ಮಂತ್ರಿಗಳಾದ ಮೇಲೆ ಈ ರಾಜ್ಯದ ನಾಡಿನಲ್ಲಿ ನಮ್ಗೆ ಎಷ್ಟು ಗೌರವ ಇದೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನೇ ಅರ್ಥಗಳಿದೆ ಈ ರೀತಿ ಪ್ರತಿನಿತ್ಯ ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡಿಬಿಟ್ಟಿದ್ದಾರೆ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆಯಾ ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಗೆದ್ದು ಕೊಡ್ತಾರ ಕೊಟ್ಟಾರ ಕೊಡಿ ಅಂತಾರೆ ಸಿದ್ದರಾಮಯ್ಯ ಅವ್ರು ನೂರ್ ಮೂವತ್ತಾರು ನೂರ ಮೂವತ್ತಾರು ಜನ ಡಿ ಕೆ ಗೆದ್ದಿದ್ದಾರೆ ಆ ರಾಜೀನಾಮೆ ಕೊಟ್ಬಿಡಿ ಕೊಡ್ಬಿಡಿ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕೊಡ್ಬೇಕ ತೋರ್ಸಿಬಿಡಪ್ಪ ಯಾವ ಕಾನೂನು ನೋಡುವ ಯಾವ ಕಾನೂನು ರಾಜೀನಾಮೆ ಕೊಡು ಹೇಳದೆ ಯಾವ ಕಾನೂನು ಜೈಲಿಗೆ ಹಾಕಿದೆ ಹೇಳಿದೆ ತೋರಿಸ್ರಿ ರಾಜ್ಯದಲ್ಲಿ ಏನ್ ನೋಡ್ಬೇಕಾಗಿದೆ ರಾಜ್ಯ ಏನ್ ನೋಡ್ಬೇಕು ಜನ ಕರ್ನಾಟಕ ಭಾರತ ದೇಶಕ್ಕೆ ಮಾದರಿ ರಾಜ್ಯ ಮಾದರಿ ರಾಜ್ಯ ಇಂಥದ್ದೆಲ್ಲ ನೋಡಿಲ್ಲ ಮಹಾನ್ ಪುರುಷರಿದ್ರು ಆದರ್ಶ ವ್ಯಕ್ತಿಗಳಿದ್ರು ಕಾಂಗ್ರೆಸ್ ಅನ್ನು ಮೈಸೂರಿನವರೆ ಕಟ್ಟವ್ರೆ ದಳನೂ ಇಲ್ಲಿಂದ ಹುಟ್ಟಿದೆ ನೀವೆಲ್ಲರೂ ಕೂಡ ಜನಗಳಿಗೆ ಸೇವೆ ಮಾಡೋದು ಬಿಟ್ಬಿಟ್ಟು ಕೆಲಸ ಮಾಡೋಕ್ಕಾಗದೆ ಅವ್ರ ಮೇಲೆ ದಿನ ದಿನಕ್ಕೆ ಮೂರು ಪ್ರೆಸ್ಸು ಟಿ ವಿ ಪುಣ್ಯ ಹತ್ತೆ ನಿಮ್ಮ ಕೈ ಮುಗಿಬೇಕು ದೊಡ್ಡ ಸಲಹಾ ಹೊಡಿಬೇಕು ಒಂದು ಅತ್ಯಾಚಾರ ಒಂದು ತಿಂಗಳು ಓಡ್ತದೆ ಒಂದು ಕೊಲೆ ಕೇಸದಾದ್ಮೇಲೆ ಮೂರು ತಿಂಗಳು ಓಡ್ತದೆ ಇದು ಯಾವುದೋ ಎಫ್ ಐ ಆರ್ ಆಗದೆ ಅಂದರೆ ಅದೊಂದು ಮೂರು ತಿಂಗಳು ಓಡ್ತದೆ ಮಾಧ್ಯಮ ನಿಮ್ಮನ್ನು ಯಾರು ನೋಡಬೇಕಪ್ಪ ಏನು ನೋಡಬೇಕು ಯುವಕರಿಗೆ ಏನು ಆದರ್ಶ ಕೊಡ್ತೀರಿ ಯುವಕ್ರಿಗೆ ಏನು ಹೇಳ್ತೀರಿ ನಿಮ್ಮ ಮನೇಲಿರ್ತಕ್ಕಂಥ ಮಕ್ಕಳಿಗೆ ಏನು ಪಾಠ ಹೇಳ್ತೀರಿ ಅವ್ರು ಹೆಂಗೆ ಕಲಿಬೇಕು ಹೆಂಗೆ ನಾಯಕತ್ವ ಬರಬೇಕು ಇವರು ಒಳ್ಳೊಳ್ಳೆ ಕೆಲಸಗಳನ್ನ ಹೇಳ್ಬೇಕಲ್ವ ನಾಯಕತ್ವ ಬರಬೇಕು ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದನ್ನು ಮಾಡ್ಲಪ್ಪ ಇನ್ಮೇಲಾದರೂ ಕರ್ನಾಟಕ ರಾಜ್ಯ ಉಳಿಸಿ ನಮ್ಮ ಸಿದ್ದರಾಮಯ್ಯವರು ಡಿ ಕೆ ಅವರೆಲ್ಲ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ನಿಜ ಮಾಡ್ತಾಯಿದ್ದೀರಿ ಮಾಡಿ ವಿಧಾನಸೌಧದಲ್ಲೇ ಹೇಳಿದೆ ನಾನು ಸಿದ್ದರಾಮಯ್ಯವರೇ ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದ್ರಿ ಎಲ್ಲ ದೇವಾಲಯಕ್ಕೆ ಕೊಯ್ತಾರೆ ಅವ್ರ ಆಶೀರ್ವಾದ ನಿಮ್ಗೆ ಇರುತ್ತೆ ಅಂತ ವಿಧಾನಸೌಧದಲ್ಲಿ ಹೇಳಿದ್ದೀನಿ ಇಲ್ಲಿ ಹೇಳ್ತಾ ಇಲ್ಲ ಶ್ರೀನಿವಾಸ್ ಪ್ರಸಾದ್ ಅವ್ರ ಮುಂದೆ ಇಲ್ಲಿ ಕಲಾ ಮಂದಿರದಲ್ಲಿ ಅಕ್ಕಿ ಉದ್ಘಾಟನೆ ಮಾಡಿದಾಗ ಅನ್ನಭಾಗ್ಯ ಸಿದ್ದರಾಮಯ್ಯವ್ರಿಗೆ ಇತ್ತು ಕೊಟ್ಟವ್ರೆ ಅಂತ ಅವತ್ತು ನೇರವಾಗಿ ಹೇಳಿದ್ದೀನಿ ದಳದ ಶಾಸಕನಾಗಿ ನಾನೇನು ಬೆಚ್ಚಿಸ್ಕೊಳ್ಳೋಕೆ ಹೇಳ್ತಾ ಇಲ್ಲ ಅವ್ರನ್ನ ಯಾವ್ದನ್ನೂ ಸಿದ್ದರಾಮಯ್ಯವ್ರ ಒಂದು ದಿನ ಮುಖ್ಯಮಂತ್ರಿಯಾಗಿ ಒಂದು ಲೆಟರ್ ಕೊಟ್ಟಿಲ್ಲ ಒಂದು ಕೆಲಸ ಮಾಡಿಸಿಲ್ಲ ಆ ವೈಯಕ್ತಿಕವಾಗಿ ಆಗಲಿ ಸರ್ಕಾರದ್ದೇ ಆಗಲಿ ಒಂದು ದಿನ ಮಾಡಿಸಿಲ್ಲ ಸನ್ನಿಧಿಲಿ ಹೇಳ್ತಾ ಇದ್ದೀನಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಆದರೆ ಈ ರಾಜ್ಯ ರಾಜ್ಯದಲ್ಲಿ ಸೇವ್ ಮಾಡ್ತಕ್ಕಂಥವ್ರ ಸ್ಥಿತಿ ಏನು ಅಧೋಗತಿಗೆ ಕಜಲುಚಿತವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸೋರು ಯಾರು ಉಳಿಸೋರು ಯಾರು ರಾಜೀನಾಮೆ ಕೊಡಿ ಅಲ್ಲ ನಿಂತ್ಕೊಳ್ಳಿ ಎಲ್ಲರೂ ವಿಧಾನಸೌಧ ಮುಂದೆ ಯಾರ್ಯಾರಿಗೆ ಐ ಆರ್ ಆಗಿದೆ ಎಲ್ಲರೂ ಕೊಡಿ ಕೊಡಿ ಎಲ್ಲರು ತಾಕತ್ತಿದ್ರೆ ಏನ್ರಿ ಅದು ಬಿಟ್ಟು ಕಾನೂನು ಪ್ರಕಾರ ಏನು ಬರುತ್ತೆ ನ್ಯಾಯಾಲಯ ಇದೆ ತೀರ್ಪುಗಳು ಕೊಡ್ತವೆ ಅದ್ರ ಪ್ರಕಾರ ಎಲ್ಲರೂ ಗೌರವ ಕೊಡ್ಬೇಕು ನಡೀತಾರೆ ಅಭಿವೃದ್ಧಿ ಮಾಡಿ ಕೇಂದ್ರದಿಂದ ಏನು ತರಬೇಕು ರಾಜ್ಯದಿಂದ ಏನು ಮಾಡಬೇಕು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರ ಎಲ್ಲ ಇದೀರಿ ಸಿದ್ದರಾಮಯ್ಯದಲ್ಲಿ ಮನವಿ ಮಾಡ್ತೀನಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿಸಿ ಮೈಸೂರಿಗೆ ಮೈಸೂರು ನೀವು ಕಂಡಂತೆ ಅಷ್ಟು ಅಭಿವೃದ್ಧಿ ಕಂಡಿಲ್ಲ ಪ್ರವಾಸೋದ್ಯಮಕ್ಕೆ ಮಾಡಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಒಂದು ಜಿಲ್ಲಾಧಿಕಾರಿಗಳ ಅಧಿಕಾರ ನೇತೃತ್ವದಲ್ಲಿ ಅಥವಾ ಹಿರಿಯರ ಸಮಿತಿ ಒಂದು ಸಮಿತಿ ಮಾಡಿ ನಿಮ್ಮ ಕಾಲದಲ್ಲಿ ಈ ಕ್ಷೇತ್ರ ಮೈಸೂರು ಮಹಾರಾಜನ ಹೆಸರು ಶಾಶ್ವತ ಉಳಿದದೆ ಇನ್ನೂ ಮೂರು ತಲೆಮಾರಿ ಇರ್ತದೆ ನಿಮ್ಮ ಹೆಸರು ಇಷ್ಟು ವರ್ಷ ಆಳಿದಿರಿ ಮೈಸೂರು ಉಳಿಬೇಕು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಭಿವೃದ್ಧಿ ಪಡಿಸ್ಬೇಕು ಜನ ಕೊರಗಬಾರ್ದು ನೀರಿಲ್ಲ ಅಂತೇಳಿ ಯು ಜಿ ಡಿ ಸಮಸ್ಯೆ ರಸ್ತೆ ಇಲ್ಲ ಅಂತೇಳಿ ಉದ್ಯಾನವನಿ ನಗರ ಇದು ಉಳಿಬೇಕು ಅದನ್ನು ಉಳಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ ಅದು ಮಾಡಿಕೊಡ್ಬೇಕು ಅಂತೇಳಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಮಸ್ಕರಿಸಿ ನಾನು ಮಾತು ಮುಗಿಸ್ತಾನೆ ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬೇಕು ಅಂತೇಳಿ ಮನವಿ ಮಾಡ್ತೀನಿ ಸಿದ್ದರಾಮಯ್ಯವ್ರ ಬಗ್ಗೆ ನನಗೆ ಗೊತ್ತಿರೋದ್ರಿಂದ ಮಾತಾಡ್ತೀನಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಕುಟುಂಬ ನೋಡಿದವ್ರಲ್ಲ ಮಗನೂ ನೋಡಿದವ್ರಲ್ಲ ಹೆಳತಿಯೂ ನೋಡ್ದವ್ರಲ್ಲ ನಮಗೆ ಗೊತ್ತಿದೆ ಚೆನ್ನಾಗಿ ಈಗ ವಯಸ್ಸಾದ್ಮೇಲೆ ಏನೋ ಪ್ರೀತಿ ಏನೋ ಗೊತ್ತಿಲ್ಲ ನನಗೆ ಅವರು ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ವೀರೇಂದ್ರ ಪಾಟೀಲ್ ಇರಲಿ ಕೆಂಗಲ್ ಹನುಮಂತಯ್ಯನಿರಲಿ ಹೆಗ್ಡಿಯವ್ರು ಇರಲಿ ದೇವೇಗೌಡರು ಇರಲಿ ಯಾರೇ ಎಸ್ ಎಂ ಕೆಟ್ಟವ್ರು ಇರಲಿ ಒಳ್ಳೆ ಕೆಲಸಗಳನ್ನ ಏನು ಮಾಡಿಬಿಟ್ಟೋಗಿದ್ದಾರೆ ಸ್ಮರಣೆ ಮಾಡ್ತಾ ಇಲ್ಲ ಎಲ್ಲ ಗಾಜಿನ ಮೇಲೆ ಕೂತಿದ್ದಾರೆ ಎಫ್ ಐ ಆರ್ ಬಿತ್ತು ಅಂದರೆ ಯಾರು ಇರುವಂಗೆ ಇಲ್ಲ ಬಿ ಜೆ ಪಿ ಅಶೋಕ್ ಅವರು ಇರುವಂಗಿಲ್ಲ ಜನತಾದಳ ಇರುವಂಗಿಲ್ಲ ಕಾಂಗ್ರೆಸ್ಸು ಇರುವಂಗಿಲ್ಲ ಐ ಆರ್ ಬಿದ್ದಿಗೆ ರಾಜೀನಾಮೆ ಕೊಡಬೇಕು ಅಂದರೆ ಸಿದ್ದರಾಮಯ್ಯವರು ಅನಿರೀಕ್ಷಿತ ಘಟನೆ ಆಕಸ್ಮಿಕ ಘಟನೆ ಇದನ್ನ ನ್ಯಾ ಇದನ್ನ ರಾಜ್ಯಪಾಲರು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರು ಜಸ್ಟಿಸ್ ಹೇಳಿದ್ರು ರಾಜ್ಯಪಾಲರು ಹೇಳಿದ್ರೆ ಸರಿಯಾಗಿದೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಇವ್ ಜೈಲ್ ಹಾಕು ಅಂತ ಹೇಳಿದ್ಯಾ ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಇಲ್ಲ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು ಇಲ್ಲ ರಾಜ್ಯಪಾಲರು ಹೇಳಿದಾರ ಇಲ್ಲ ಜೈಲ್ಗೆ ಹಾಕಿ ಅಂತ ಹೇಳಿದಾರ ಬೇರೆ ಕೆಲಸಗಳು ಮಾಡ್ಲಿಕ್ಕೆ ಅಭಿವೃದ್ಧಿ ಕೆಲಸಗಳು ಈ ರಾಷ್ಟ್ರ ಕೇಂದ್ರ ರಾಜ್ಯದವ್ರಿಗೆ ಮಂತ್ರಿಗಳಾದ ಮೇಲೆ ಈ ರಾಜ್ಯದ ನಾಡಿನಲ್ಲಿ ಇತ್ತು ನಮ್ಗೆ ಎಷ್ಟು ಗೌರವ ಇದೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನೇ ಅರ್ಥಗಳಿದೆ ಈ ರೀತಿ ಪ್ರತಿನಿತ್ಯ ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡಿಬಿಟ್ಟಿದ್ದಾರೆ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಗೆದ್ದು ಕೊಟ್ಟ ಕೊಡ್ತಾರ ಕೊಡಕಂತಾರೆ ಸಿದ್ದರಾಮಯ್ಯವ್ರು ಮೂವತ್ತಾರು ನೂರ್ ಮೂವತ್ತಾರು ಜನ ಡಿ ಕೆ ಗೆದ್ದಿದ್ದಾರೆ ಆ ರಾಜೀನಾಮೆ ಕೊಟ್ಬಿಡಿ ಕೊಟ್ಬಿಡಿ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕೊಡ್ಬೇಕಾ ತೋರಿಸ್ಬಿಡಪ್ಪ ಯಾವ ಕಾನೂನು ನೋಡುವ ಯಾವ ಕಾನೂನು ರಾಜೀನಾಮೆ ಕೊಡು ಅಂತೇಳದೆ ಯಾವ ಕಾನೂನು ಜೈಲಿಗೆ ಹಾಕಿದೆ ಅಂತೇಳಿದೆ ತೋರಿಸ್ರಿ ರಾಜ್ಯದಲ್ಲಿ ಏನ್ ನೋಡ್ಬೇಕಾಗಿದೆ ರಾಜ್ಯ ಏನ್ ನೋಡ್ಬೇಕು ಜನ ಕರ್ನಾಟಕ ಭಾರತ ದೇಶಕ್ಕೆ ಮಾದರಿ ರಾಜ್ಯ ಮಾದರಿ ರಾಜ್ಯ ಇಂಥದ್ದೆಲ್ಲ ನೋಡಿಲ್ಲ ಮಹಾನ್ ಪುರುಷರಿದ್ರು ಆದರ್ಶ ವ್ಯಕ್ತಿಗಳಿದ್ರು ಕಾಂಗ್ರೆಸ್ ಅನ್ನು ಮೈಸೂರಿನವರೇ ಕಟ್ಟವ್ರೆ ದಳನೂ ಇಲ್ಲಿಂದ ಹುಟ್ಟಿದೆ ನೀವೆಲ್ಲರೂ ಕೂಡ ಜನಗಳಿಗೆ ಸೇವೆ ಮಾಡೋದು ಬಿಟ್ಬಿಟ್ಟು ಕೆಲಸ ಮಾಡೋಕ್ಕಾಗದೆ ಅವ್ರ ಮೇಲೆ ದಿನ ದಿನಕ್ಕೆ ಮೂರು ಪ್ರೆಸ್ಸು ಟಿ ವಿ ಪುಣ್ಯ ಹತ್ತೆ ನಿಮಗೆ ಕೈ ಮುಗಿಬೇಕು ದೊಡ್ಡ ಸಲಹಾ ಹೊಡಿಬೇಕು ಒಂದು ಅತ್ಯಾಚಾರ ಒಂದು ತಿಂಗಳು ಓಡ್ತದೆ ಒಂದು ಕೊಲೆ ಕೇಸದಾದ ಮೇಲೆ ಮೂರು ತಿಂಗಳು ಓಡ್ತದೆ ಇದು ಯಾವುದೋ ಐ ಆರ್ ಆಗದೆ ಅಂದರೆ ಅದೊಂದು ಮೂರು ತಿಂಗಳು ಓಡ್ತದೆ ಮಾಧ್ಯಮ ನಿಮ್ಮನ್ನು ಯಾರು ನೋಡ್ಬೇಕಪ್ಪ ಏನು ನೋಡಬೇಕು ಯುವಕರಿಗೆ ಏನು ಆದರ್ಶ ಕೊಡ್ತೀರಿ ಏನು ಹೇಳ್ತೀರಿ ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಏನು ಪಾಠ ಹೇಳ್ತೀರಿ ಅವ್ರು ಹೆಂಗೆ ಕಲಿಬೇಕು ಹೆಂಗೆ ನಾಯಕತ್ವ ಬರಬೇಕು ಇವರು ಒಳ್ಳೊಳ್ಳೆ ಕೆಲಸಗಳನ್ನ ಹೇಳ್ಬೇಕಲ್ವ ನಾಯಕತ್ವ ಬರಬೇಕು ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದನ್ನು ಮಾಡ್ಲಪ್ಪ ಇನ್ಮೇಲಾದರೂ ಕರ್ನಾಟಕ ರಾಜ್ಯ ಉಳಿಸಿ ನಮ್ಮ ಸಿದ್ಧರಾಮಯ್ಯನವರು ಡಿ ಕೆ ಅವರೆಲ್ಲ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ನಿಜ ಮಾಡ್ತಾ ಇದ್ದೀರಿ ಮಾಡಿ ವಿಧಾನಸೌಧದಲ್ಲೇ ಹೇಳಿದೆ ನಾನು ಸಿದ್ದರಾಮಯ್ಯವರೇ ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದ್ರಿ ಎಲ್ಲ ದೇವಾಲಯಕ್ಕೆ ಹೋಯ್ತಾರೆ ಅವ್ರ ಆಶೀರ್ವಾದ ನಿಮ್ಗೆ ಇರುತ್ತೆ ಅಂತ ವಿಧಾನಸೌಧದಲ್ಲಿ ಹೇಳಿದ್ದೀನಿ ಇಲ್ಲೇ ಹೇಳ್ತಾ ಇಲ್ಲ ಶ್ರೀನಿವಾಸ್ ಪ್ರಸಾದ್ ಅವ್ರ ಮುಂದೆ ಇಲ್ಲಿಯ ಕಲಾಮಂದಿರದಲ್ಲಿ ಅಕ್ಕಿ ಉದ್ಘಾಟನೆ ಮಾಡಿದಾಗ ಅನ್ನಭಾಗ್ಯ ಸಿದ್ದರಾಮಯ್ಯವ್ರಿಗೆ ಇತ್ತು ಕೊಟ್ಟವ್ರೆ ಅಂತ ಅವತ್ತು ನೇರವಾಗಿ ಹೇಳಿದ್ದೀನಿ ದಳದ ಶಾಸಕನಾಗಿ ನಾನೇನು ಬೆಚ್ಚಿಸ್ಕೊಳಕ್ಕೆ ಹೇಳ್ತಾ ಇಲ್ಲ ಅವ್ರನ್ನ ಯಾವತ್ತೂ ಸಿದ್ದರಾಮಯ್ಯ ಒಂದು ದಿನ ಮುಖ್ಯಮಂತ್ರಿಯಾಗಿ ಒಂದು ಲೆಟರ್ ಕೊಟ್ಟಿಲ್ಲ ಒಂದು ಕೆಲಸ ಮಾಡಿಸಿಲ್ಲ ಆ ವೈಯಕ್ತಿಕವಾಗೇ ಆಗಲಿ ಸರ್ಕಾರದ್ದೇ ಆಗಲಿ ಒಂದು ದಿನ ಮಾಡಿಸಿಲ್ಲ ಸನ್ನಿಧಿಲಿ ಹೇಳ್ತಾ ಇದ್ದೀನಿ ಚಾಮುಂಡೇಶ್ವರಿ ಸನ್ನಿಧಿ ಇಲ್ಲ ಆದರೆ ಈ ರಾಜ್ಯ ರಾಜ್ಯದಲ್ಲಿ ಸೇವ್ ಸ್ಥಿತಿ ಏನು ಅಧೋಗತಿಗೆ ಕಜುಲುಚಿತವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸೋರು ಯಾರು ಉಳಿಸೋರು ಯಾರು ರಾಜೀನಾಮೆ ಕೊಡಿ ಅಲ್ಲ ನಿಂತ್ಕೊಳ್ಳಿ ಎಲ್ಲರೂ ವಿಧಾನಸೌಧ ಮುಂದೆ ಯಾರ್ಯಾರಿಗೆ ಐ ಆರ್ ಆಗಿದೆ ಎಲ್ಲರೂ ಕೊಡಿ ಕೊಡಿ ಎಲ್ಲರೂ ತಾಕತ್ತಿದ್ರೆ ಏನ್ರಿ ಅದು ಬಿಟ್ಟು ಕಾನೂನು ಪ್ರಕಾರ ಏನ್ ಬರುತ್ತೆ ನ್ಯಾಯಾಲಯ ಇದೆ ತೀರ್ಪುಗಳು ಕೊಡ್ತವೆ ಅದ್ರ ಪ್ರಕಾರ ಎಲ್ಲಾರು ಗೌರವ ಕೊಡ್ಬೇಕು ನಡೀತಾರೆ ಅಭಿವೃದ್ಧಿ ಮಾಡಿ ಕೇಂದ್ರದಿಂದ ಏನ್ ತರಬೇಕು ರಾಜ್ಯದಿಂದ ಏನ್ ಮಾಡಬೇಕು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರ ಎಲ್ಲ ಇದ್ದೀರಿ ಸಿದ್ದರಾಮಯ್ಯ ಮನವಿ ಮಾಡ್ತೀರಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿಸಿ ಮೈಸೂರಿಗೆ ಮೈಸೂರು ನೀವು ಕಂಡಂತೆ ಅಷ್ಟು ಅಭಿವೃದ್ಧಿ ಕಂಡಿಲ್ಲ ಪ್ರವಾಸೋದ್ಯಮಕ್ಕೆ ಮಾಡಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಒಂದು ಜಿಲ್ಲಾಧಿಕಾರಿಗಳ ಅಧಿಕಾರ ನೇತೃತ್ವದಲ್ಲಿ ಅಥವಾ ಹಿರಿಯರ ಸಮಿತಿ ಒಂದು ಸಮಿತಿ ಮಾಡಿ ನಿಮ್ಮ ಕಾಲದಲ್ಲಿ ಈ ಕ್ಷೇತ್ರ ಮೈಸೂರು ಮಹಾರಾಜರ ಹೆಸರು ಶಾಶ್ವತ ಉಳಿದದೆ ಇನ್ನೂ ಮೂರು ತಲೆಮಾರಿ ಇರ್ತದೆ ನಿಮ್ಮ ಹೆಸರು ಇಷ್ಟು ವರ್ಷ ಆಳಿದಿರಿ ಮೈಸೂರು ಉಳಿಬೇಕು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಭಿವೃದ್ಧಿ ಪಡಿಸಬೇಕು ಜನ ಕೊರಗಬಾರ್ದು ನೀರಿಲ್ಲ ಅಂತೇಳಿ ಯು ಜಿ ಡಿ ಸಮಸ್ಯೆ ರಸ್ತೆ ಇಲ್ಲ ಅಂತೇಳಿ ಈ ನಗರ ಇದು ಉಳಿಬೇಕು ಅದನ್ನು ಉಳಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ ಅದು ಮಾಡಿಕೊಡ್ಬೇಕು ಅಂತೇಳಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಮಸ್ಕರಿಸಿ ನಾನು ಮಾತು ಮುಗಿಸ್ತಾನೆ ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬೇಕು ಅಂತೇಳಿ ಮನವಿ ಮಾಡ್ತೀನಿ